ಸ್ನೇಹಿತರೆ, ಮೇಕ್ ಎ ಡಿಫರೆನ್ಸ್ ಯೂಟ್ಯೂಬ್ ಚಾನಲ್ನ ಚುಟುಕು ಸತ್ಯಗಳು ಸರಣಿಗೆ ಸ್ವಾಗತ. ಇವತ್ತಿನ ಚುಟುಕು ಸತ್ಯಗಳು ಸರಣಿಯಲ್ಲಿ ನಾವು ಕಾಮನಬಿಲ್ಲಿನ ಕುರಿತಾದ ಒಂದು ವಿಶೇಷ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ಮಳೆ ಬಂದಾಗ, ಮಳೆ ಬಿಸಿಲು ಎರಡು ಒಟ್ಟಿಗೆ ಬಂದಾಗ ಕಾಮನಬಿಲ್ಲು ರಚನೆ ಆಗೋದನ್ನ ಮೋಡದಲ್ಲಿ ನಾವು ನೋಡಿರ್ತೀವಿ. ಇಲ್ಲಿ ನೋಡಿದಾಗ ಕೆಲವೊಂದ್ಸರಿ ಕಾಮನಬಿಲ್ಲು ಈ ರೀತಿ ಕಾಲು ಭಾಗ ಇರುತ್ತೆ, ಕೆಲವೊಂದ್ಸರಿ ಕಾಮನಬಿಲ್ಲು ಅರ್ಧ ಭಾಗ ಮೂಡಿರುತ್ತೆ, ಕೆಲವೊಂದ್ಸರಿ ಬಣ್ಣಗಳು ಇನ್ಕಂಪ್ಲೀಟ್ ಆಗಿರುತ್ತೆ. ಈ ರೀತಿಯಾದ ಕಾಮನಬಿಲ್ಲನ್ನು ಸಾಮಾನ್ಯವಾಗಿ ನಾವು ನೋಡಿರ್ತೀವಿ. ಆದರೆ ಕಾಮನಬಿಲ್ಲು ಯಾವತ್ತಾದರೂ ಸಂಪೂರ್ಣ ವೃತ್ತಾಕಾರವಾಗಿರೋದನ್ನ ನೋಡಿರ್ತೀರಾ? ಆ ಥರ ಎಲ್ಲ ಇರುತ್ತಾ? ಹೌದು, ಖಂಡಿತವಾಗ್ಲೂ ಆ ಕಾಮನಬಿಲ್ಲು ವೃತ್ತಾಕಾರವಾಗಿ ಖಂಡಿತವಾಗ್ಲೂ ರಚನೆ ಆಗುತ್ತೆ. ಆದರೆ ಅದನ್ನು ನೋಡೋಕ್ಕಾಗೋದು ನಾವು ಭೂಮಿ ಮೇಲೆ ನಿಂತು ಅದನ್ನು ನೋಡೋಕ್ಕಾಗೋದು ಸದ್ಯದ ಮಟ್ಟಿಗೆ ತುಂಬ ಕಷ್ಟ. ಬಟ್ ಆದರೆ ನಾವು ಏರೋಪ್ಲೇನ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ, ಪ್ರಯಾಣಿಸ್ತಾ ಇರಬೇಕಾದ್ರೆ, ಆ ಏರೋಪ್ಲೇನಲ್ಲಿ ಟ್ರಾವೆಲ್ ಮಾಡ್ತಾ ಇರೋ ಸಂದರ್ಭದಲ್ಲೇ ಮಳೆ ಬಂದು, ಆವಾಗಲೇ ಬಿಸಿಲು ಬಂದು, ನಾವೊಂದು ಸರಿಯಾದ ಕೋನದಲ್ಲಿ ನಮ್ಮ ಅದೃಷ್ಟಕ್ಕೆ ಸಿಕ್ಕಿದ್ರೆ ಆ ಏರೋಪ್ಲೇನಿಂದ ಮಾತ್ರ ನಾವು ಈ ಕಾಮನಬಿಲ್ಲಿನ ವೃತ್ತಾಕಾರವಾದ ಒಂದು ರಚನೆಯನ್ನು ಖಂಡಿತವಾಗ್ಲೂ ಕಾಣ್ಬೋದು ಸ್ನೇಹಿತರೆ. ಈ ವಿಷಯ ಎಷ್ಟು ಜನಕ್ಕೆ ಗೊತ್ತಿತ್ತೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ತುಂಬ ಆಸಕ್ತಿಕರವಾದ ಮಾಹಿತಿ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡಿದೆ. ಇಷ್ಟವಾದಲ್ಲಿ ಇತರರಿಗೂ ಹಂಚಿ ಅಂತ ಹೇಳ್ತಾ ನನ್ನ ಮಾಹಿತಿಗೆ, ಚುಟುಕು ಸತ್ಯದ ಮಾಹಿತಿಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.